ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಪ್ರಾಯಶಃ ವಿಧಾನಮಂಡಲದ ಇತಿಹಾಸದಲ್ಲಿ ಇಂತಹ ಒಂದು ಸ್ಫೋಟಕ ಸುದ್ದಿ ಎಂದೂ ಚರ್ಚೆಗೆ ಕಾರಣ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸ್ಫೋಟಕ ಸುದ್ದಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ರಾಜಕಾರಣವನ್ನು ಅಲ್ಲೋಲ ಕಲ್ಲೋಲ ಮಾಡುವ ಸುದ್ದಿ ಇದು, ಅನುಮಾನನೇ ಇಲ್ಲ. ಮುಖವಾಡ ಧರಿಸಿದ ರಾಜಕಾರಣಿಗಳ ಮುಖವಾಡ ಕಳಚುವಂತಹ ಕಳಚುವಂತಹ ಒಂದು ಬೆಳವಣಿಗೆ ಇದು. ಹಾಗೆ ನೋಡಿದರೆ ಈ ವಿಚಾರ ಇವತ್ತು ಪ್ರಸ್ತಾಪ ಆದದ್ದಲ್ಲ, ಸತತವಾಗಿ ಮಾಧ್ಯಮಗಳ ಈ ಬಗ್ಗೆ ಬರ್ತಾ ಇತ್ತು. ಆದರೆ ಅದರ ಮೈನ್ಯೂಟ್ ವಿವರಗಳು ಇರಲಿಲ್ಲ, ಅದಕ್ಕೆ ಸಾಕ್ಷ್ಯ ಇರಲಿಲ್ಲ, ಹೆಸರುಗಳಿರಲಿಲ್ಲ. ಇವತ್ತು ಎಲ್ಲವೂ ಸಿಕ್ಕೋಯ್ತು. ಅದಾದದ್ದೇನು? ಇವತ್ತು ಅಧಿವೇಶನ ನಡೀತಾ ಇದ್ದ ಸಂದರ್ಭದಲ್ಲಿ ಬಿ ಜೆ ಪಿಯ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸದನದಲ್ಲಿ ಮಾತನಾಡ್ತಾ ಇದ್ರು. ಸದನದಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಅವರು ಹನಿ ಟ್ರ್ಯಾಪ್ ವಿಚಾರವನ್ನು ಪ್ರಾರಂಭ ಪ್ರಸ್ತಾಪಿಸಿದರು. ಈ ವಿಚಾರವನ್ನು ಬಿ ಜೆ ಪಿಯ ಇನ್ನೊಬ್ಬ ನಾಯಕ ಸುನೀಲ್ ಕುಮಾರ್ ಅವರು ಮೊದಲೇ ಪ್ರಸ್ತಾಪ ಮಾಡಿದರು. ಆದರೆ ಹೆಸರುಗಳಿರಲಿಲ್ಲ, ಯಾರು ಏನು ಅನ್ನುವ ಅರಿವಿರಲಿಲ್ಲ, ಗೊತ್ತಿರಲಿಲ್ಲ. ಆದರೆ ಇವತ್ತು ಈ ವಿಚಾರ ಕಂಟಿನ್ಯೂ ಆಗೋದಕ್ಕೊಂದು ಕಾರಣ ಇತ್ತು. ಸೊ ಈ ಚರ್ಚೆ ನಡೆಯುವುದಕ್ಕಿಂತ ಮೊದಲು ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ಲೋಕೋಪಯೋಗಿ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಇದೇ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಅವರು ಎಸ್, ಇಬ್ಬರು ವ್ಯಕ್ತಿಯ ಮೇಲೆ ಹನಿ ಟ್ರ್ಯಾಪ್ ನಡೆದಿದ್ದಲ್ಲ, ಒಬ್ಬ ವ್ಯಕ್ತಿಯ ಮೇಲೆ ಎರಡು ಬಾರಿ ಹನಿ ಟ್ರ್ಯಾಪ್ ಯತ್ನ ನಡೀತು ಅಂತ ಅವರು, ಅದು ಸ್ಫೋಟಗೊಂಡದ್ದು ಅಲ್ಲಿ. ಆದರೆ ಯಾರು ಅನ್ನುವ ಹೆಸರನ್ನು ಅವ್ರು ಹೇಳಿರಲಿಲ್ಲ. ಆದರೆ ಹನಿ ಟ್ರ್ಯಾಪ್ ಬಗ್ಗೆ ಏನು ಚರ್ಚೆಗಳು ಪ್ರಾರಂಭ ಆಗಿತ್ತು, ಅದಕ್ಕೊಂದು ಅಥೆಂಟಿಸಿಟಿ, ನಡೆದದ್ದು ನಿಜ, ಗಾಳಿಪಟ ಅಲ್ಲ ಅನ್ನುವುದನ್ನು ಸೊ ಸತೀಶ್ ಜಾರಕಿಹೊಳಿ ಸ್ಪಷ್ಟಪಡಿಸಿದರು. ಸೊ ಆಗಲೇ ಒಂದು ರೀತಿಯಲ್ಲಿ ಈ ವಿಚಾರ ಇವತ್ತು ಸದನದಲ್ಲಿ ಪ್ರಸ್ತಾಪ ಆಗಿ ಒಂದು ಮಹತ್ವದ ಸ್ಫೋಟನೆ ಆಗುತ್ತೆ ಅಂತ ಎಲ್ಲರಿಗೂ ನಿರೀಕ್ಷೆ ಇತ್ತು, ಇನ್ಕ್ಲೂಡಿಂಗ್ ಮೀ. ಸೊ ಸತೀಶ್ ಜಾರಕಿಹೊಳಿ ಹೇಳಿದ್ರು, ಆಯಿತು, ಮುಗೀತು. ನಂತರ ಸದನದಲ್ಲಿ ಕಲಾಪ ಪ್ರಾರಂಭ ಆದ ಸಂದರ್ಭ. ಆಗ ಯತ್ನಾಳ್ ಅವರು ಈ ಮೊದಲು ಇದು ಹೇಳಿದರು, ನಾನು ಯಾರು ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರೋ ಅವ್ರ ಹೆಸರನ್ನು ನಾನು ಪ್ರಸ್ತಾಪ ಮಾಡ್ತೀನಿ ಸದನದಲ್ಲಿ ಅಂತ ಮೊನ್ನೆನೇ ಅವ್ರು ಹೇಳಿದರು. ಆದರೆ ನಿನ್ನೆ ಮಾಡಿಲ್ಲ ಅವ್ರಿಗೆ ಆಗಿರಲಿ. ಸೊ ಇವತ್ತು ಯತ್ನಾಳ್ ಅವರು ರಾಜಣ್ಣ ಅವರ ಹೆಸರನ್ನು ಹೇಳ್ಬಿಟ್ರು. ಹೇಳಿದ ತಕ್ಷಣ ಎಸ್, ಅವರು ಮಾತನಾಡ್ತಾ ಇದ್ದಾಗೆ ಎದ್ದು ನಿಂತವರು ರಾಜಣ್ಣ.
ಅವರೇ ಸುದ್ದಿಯನ್ನು, ಸುದ್ದಿಯ ಸ್ಫೋಟ ಅನ್ನಿ, ಆ ಸ್ಫೋಟ ಮಾಡಿದವರು ರಾಜಣ್ಣ. ಅವರು ಹೇಳಿದ್ರು, ಒಂದು ತಮ್ಮ ಮೇಲೆ ಹನಿ ಟ್ರ್ಯಾಪ್ ಯತ್ನ ನಡೆದದ್ದು, ಇನ್ನೊಂದು ಅವ್ರು ಹೇಳಿದ್ದು ನನ್ನ ಮೇಲೆ ಮಾತ್ರ ಅಲ್ಲ, ಇದು ಇಡೀ ದೇಶವ್ಯಾಪಿ ಇದೆ, ಇದು ನಲವತ್ತೆಂಟು ಜನರನ್ನು ಹನಿ ಟ್ರ್ಯಾಪ್ ಮಾಡಿದಂಥ ಪೆನ್ ಡ್ರೈವ್ ಇದೆ. ಎಂಥ ಶಾಕಿಂಗ್ ರೀ ಇದು. ನಲವತ್ತೆಂಟು ದೇಶದಾದ್ಯಂತ ನಲವತ್ತೆಂಟು ರಾಜಕಾರಣಿಗಳನ್ನು ಹನಿ ಟ್ರ್ಯಾಪ್ ಮಾಡಿದ ಪೆನ್ ಡ್ರೈವ್ ಇದೆಯಂತೆ. ಯಾರ ಹತ್ರ ಅಂತ ಹೇಳಿಲ್ಲ ಅವರು. ಅಥವಾ ಇದನ್ನು ಈ ಹನಿ ಟ್ರ್ಯಾಪನ್ನು ಮಾಡಿಸೋದಕ್ಕೆ ಯಾರು ಯತ್ನ ನಡೆಸಿದ್ರು ಅನ್ನೋದನ್ನು ರಾಜಣ್ಣ ಹೇಳಿಲ್ಲ. ರಾಜಣ್ಣ ಸ್ಪಷ್ಟಪಡಿಸಿದ್ರು, ಎಸ್ ಆಗಿದೆ, ನನ್ನ ಮೇಲೆ ಹನಿ ಟ್ರ್ಯಾಪ್ ಯತ್ನ ನಡೆದಿದೆ, ಈ ಬಗ್ಗೆ ತನಿಖೆ ನಡೆಸಬೇಕು ಅಂತ ಹೇಳಿ ಅವರು ಗೃಹ ಸಚಿವರಿಗೆ ಮನವಿ ಮಾಡಿದ್ರು. ಪ್ರಾಯಶಃ ಇದನ್ನೆಲ್ಲ ಸಿ ನನಗೆ ನನಗನ್ನಿಸುವ ಹಾಗೆ ಸತೀಶ್ ಜಾರಕಿಹೊಳಿ ಅವರು, ರಾಜಣ್ಣ ಅವರು, ಡಾಕ್ಟರ್ ಪರಮೇಶ್ವರ್ ಅವರು ಈ ಬಗ್ಗೆ ಒಂದು ಚರ್ಚೆ ನಡೆಸಿ ಸಿ ಸಿದ್ಧರಾಗಿರ್ಬೇಕು ಅನ್ಸುತ್ತೆ. That is what I believe. I don't know how much it is true, but as a political reporter I think ಅವರು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡಿದ್ರು ಸದನದಲ್ಲಿ ಇದು ಮಾಡೋದು. ಸರಿ, ಅವರು ಈ ತನಿಖೆ ಮಾಡಬೇಕು ಅಂದ ತಕ್ಷಣ ದೂರು ಸಲ್ಲಿಸಿದಂತೆ ಆಯಿತು. ಈಗ ಮೊದಲು ಸತೀಶ್ ಜಾರಕಿಹೊಳಿ ಅವರು ಹೇಳಿದರು, ಯಾರು ಅನ್ನೋದಕ್ಕೆ ದೂರು ಅವರನ್ನು ಸಲ್ಲಿಸಬೇಕು, ದೂರು ಸಲ್ಲಿಸಿದ ಮೇಲೆ ಆ ಬಗ್ಗೆ ವಿಚಾರ ಮಾಡಬೇಕಾಗತ್ತೆ, ದೂರು ಸಲ್ಲಿಸೋಕ್ಕಿಂತ ಮೊದಲು ಹೇಳೋಕ್ಕಾಗಲ್ಲ ಅನ್ನೋ ಮಾತನ್ನು ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ಸೊ ಇವು ಯಾವಾಗ ಸಲ್ಲಿಸಿದ್ರು ಡಾಕ್ಟರ್ ಪರಮೇಶ್ವರ್ ಅವರು ಹೇಳಿದ್ರು, ಎಸ್, ಈ ಬಗ್ಗೆ ತನಿಖೆ ಮಾಡ್ತೀವಿ, ಇದರ ಹಿಂದಿರುವ ವ್ಯಕ್ತಿಗಳು ಯಾರು ಎಲ್ಲರೂ ಸಿ ಅವ್ರ ಮುಖವಾಡ ಕಳಚಬೇಕು, ಇನ್ನೊಂದು ಮಾಡಬೇಕು ಅಂತೇಳಿ. ಹಾಗೇನೆ ಬೇರೆ ಬೇರೆಯವ್ರು ಮಾತನಾಡೋಕೆ ಪ್ರಾರಂಭಿಸಿದ್ರು. ಸೊ ಸುನಿಲ್ ಕುಮಾರ್ ಕುಮಾರ್ ಅವರು ರಾಜಣ್ಣರಿಗೆ ಬೆಂಬಲ ಕೊಟ್ಟರು, ಪ್ರತಿಪಕ್ಷದ ನಾಯಕ ಅಶೋಕ್ ಅವರು ಮಾತನಾಡಿದ್ರು. ಸೊ ಈ ಹನಿ ಟ್ರ್ಯಾಪ್ ವಿಚಾರ ಏನಿದೆ ಅದು ಚರ್ಚೆಗೆ ಗ್ರಾಸವನ್ನು ಒದಗಿಸ್ತು. ಆಗ ಬಿ ಜೆ ಪಿಯ ಇನ್ನೊಬ್ಬ ಶಾಸಕ ಮುನಿರತ್ನ ಅವರು ಎದ್ದು ನಿಂತು, ನಾನು ಕೂಡ ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದೇನೆ ಅಂತ. ಸೊ ಅವರು ಸದನದ ಹೊರಗಡೆ ತಮಗೆ ಮಾಡಿದವರು ಯಾರು ಅಂತನೂ ಹೇಳಿದ್ರು. ಅವರು ದೂರಿದ್ರು, ನನ್ನ ವಿರುದ್ಧ ಹಿಂಗೊಂದು ನಡೀತಾ ಇದೆ ಅಂತ ಆರೋಪಿಸಿದ್ರು. ಸೊ ಆರೋಪಿಸೋ ಸಂದರ್ಭದಲ್ಲಿ ಅವರು ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಹೆಸರನ್ನು ಹೇಳಿದ್ರು, ಆರೋಪ ಮಾಡಿದ್ರು. ಈಗ ಸದನದ ಒಳಗಡೆ ಅವ್ರು ಯಾರ್ದು ಹೆಸರನ್ನು ತಗೊಂಡಿಲ್ಲ, ಬಟ್ ತಮ್ಮ ಮೇಲೆ ಆಗಿದೆ. ಇದು ಯು ಸಿ ಇಡೀ ಶಾಸಕರನ್ನ ಉಳಿಸಬೇಕಾಗಿದೆ, ಇದು ಅಪಾಯಕಾರಿ ಅನ್ನುವ ಮಾತನ್ನು ಹೇಳಿದರು. ಸೊ ಹಾಗೇನೆ ಚರ್ಚೆ ಅಲ್ಲಿ ನಡೀತಾ ಇತ್ತು. ಸೊ ಈಗ ನಾನು ಈ ವಿಡಿಯೋವನ್ನು, ಈ ಒಂದು ವಿಶ್ಲೇಷಣೆಯನ್ನು ಮಾಡುವ ಸಂದರ್ಭದಲ್ಲೂ ಕೂಡ ಸದನದಲ್ಲಿ ಚರ್ಚೆ ಮುಂದುವರೆದಿತ್ತು. ಸೊ ಇಲ್ಲಿ ಬಹಳ ಮುಖ್ಯವಾದ ಹಲವು ಪ್ರಶ್ನೆಗಳಿವೆ. ಒಂದು, ಈ ಕೆಳಮಟ್ಟಕ್ಕೆ ಇಳಿದ ರಾಜಕಾರಣಿ ಯಾರು? ಯಾರವರು? ಹನಿ ಟ್ರ್ಯಾಪ್ ಮಾಡಿಸುವಂಥ ದುಷ್ಟತನಕ್ಕೆ ಯಾರು ಇಳಿದ್ರ? ನನಗೆ ಕರ್ನಾಟಕದ ರಾಜಕೀಯ ಪರಂಪರೆ ಎಲ್ಲವೂ ಗೊತ್ತಿರೋದ್ರಿಂದ ನನಗೆ ನನಗೆ ಅನುಮಾನ, ಇಂಥವ್ರು ಮಾಡಿಸೋರು ಅಂತ ಹೇಳುವುದಕ್ಕೆ ನನಗೆ ಕರ್ನಾಟಕದ ರಾಜಕಾರಣಿಗಳು ಇಷ್ಟು ಕೆಳಮಟ್ಟಕ್ಕೆ ಇಳಿತಾರ? ಆದರೆ ರಾಜಣ್ಣ ಅವರು ಉಳಿದವರು ಹೇಳುವ ಪ್ರಕಾರ ಅಥವಾ ಸತೀಶ್ ಜಾರಕಿಹೊಳಿ ಹೇಳಿದ ಪ್ರಕಾರ ಇದು ಮೊದಲ ಪ್ರಕರಣ ಅಲ್ಲ. ಸೊ ಬಿ ಜೆ ಪಿ ಸರ್ಕಾರ ಇದ್ದ ಸಂದರ್ಭದಲ್ಲೂ ಕೂಡ ಹನಿ ಟ್ರ್ಯಾಪ್ ನಡೆದಿತ್ತು. ಸೊ ಜ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ ಆ ಕಾಲದಿಂದಲೂ ನಡೆದಿತ್ತು. ಈ ಹನಿ ಟ್ರ್ಯಾಪ್ ಏನಿದೆ ಇದು ಹೊಸದಲ್ಲ ಅನ್ನುವ ಸ್ಫೋಟಕ ಮಾಹಿತಿಯನ್ನು ಕೂಡ ಸತೀಶ್ ಜಾರಕಿಹೊಳಿ, it's not a first time, it is continue ಆಗಿ ಬಂದಿದೆ. ಸೊ ಇದನ್ನು ಸದನದಲ್ಲಿ ಮಾತಾಡಿದ್ರು ಕೂಡ ಇದಕ್ಕೊಂದು ಇದಕ್ಕೊಂದು ತಡೆ ಒಡ್ಡಬೇಕು. ಇದನ್ನು ಯು ಸಿ that ಅಂತ್ಯ ಹಾಡುವ ಹಾಡಬೇಕಾಗಿದೆ ಅನ್ನುವ ಮಾತನ್ನು ಹೇಳಿದರು. ಸೊ ಹೀಗಾಗಿ ಸೊ ಇದಕ್ಕೊಂದು ಅಂತ್ಯ ಹಾಡುವ ಮನಸ್ಥಿತಿಗೆ ಬ ಬಂದಿದ್ದಾರೆ ಅಂತ. ಈ ನಡುವೆ ಯು ಸಿ ರಾಜಣ್ಣನವರ ಪುತ್ರ ಏನಿದ್ದಾರೆ ರಾಜೇಂದ್ರ ಅನ್ಸುತ್ತೆ, ಎಮ್ ಎಲ್ ಸಿ ಅವರು, ಅವರು ಯಾವುದೋ ಒಂದು ವಾಹಿನಿಯ ಜೊತೆ ಮಾತನಾಡ್ತಾ ಹೇಳಿದ್ರು, ನನ್ನನ್ನು ಕೂಡ ಹನಿ ಟ್ರ್ಯಾಪ್ ಮಾಡೋಕ್ಕೆ ಯತ್ನ ಮಾಡಿದ್ದಾರೆ. ಏನ್ರಿ ಕತೆ ಇದು? ಹನಿ ಟ್ರ್ಯಾಪ್ ಅಂದ ತಕ್ಷಣ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ರಾಜ ಮಹಾರಾಜರ ಕಾಲದಲ್ಲಿ ವಿಷಕನ್ಯೆ ಅಂತ ಇರ್ತಿದ್ರು. ವಿಷಕನ್ಯೆಯರು ಅವ್ರನ್ನ ವಿಷಕನ್ಯೆಯರನ್ನ ಹೇಗೆ ರೆಡಿ ಮಾಡ್ತಿದ್ರು ಅಂದರೆ, ಅವ್ರಿಗೆ ಸ್ವಲ್ಪ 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 ವಿಷ ಕೊಟ್ಟು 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 ಅವರು ಅವರ ಇಡೀ ಬಾಡಿ ಏನಿದೆ ಅದಕ್ಕೆ ಒಂದು ವಿಷ ವಿಷವೇ ಅವ್ರ ಬಾಡಿ ಆಗಿರುತ್ತೆ. ಅವ್ರ ಬಾಡಿಯ ಒಳಗಡೆ ಇರೋದು ಸಂಪೂರ್ಣ ವಿಷ, ಆದರೆ ಅವ್ರಿಗೇನೂ ಆಗಲ್ಲ. ಯಾಕೆಂದರೆ ಅಲ್ಪ ಪ್ರಮಾಣದಲ್ಲಿ ವಿಷವನ್ನು ಕೊಟ್ಟು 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 ಅವರು ಸಿದ್ಧಪಡಿಸೋದು. ಅವರನ್ನು ಈ ಹನಿ ಟ್ರ್ಯಾಪ್ ಅಂತೀವಲ್ಲ, ಹಾಗೇನೆ ರಾಜನ ಹತ್ರನೋ ಇನ್ನೊಬ್ಬರ ಹತ್ರನೋ ಕಳಿಸೋದು. ಅವರು ಯಾವಾಗ ಸಂಪರ್ಕ ಆಗುತ್ತೆ ಆ ರಾಜನಿಗೂ ಮತ್ತು ವಿಷಕನ್ನಿಗೂ, ರಾಜ ಸತ್ತೋಗ್ಬಿಡ್ತಾರೆ. ಅವಳಿಗೆ ಆ ವಿಷಕನ್ಯೆಗೆ ಏನೂ ಆಗದಿದ್ರೂ ಕೂಡ ಏನೂ ಆಗದಿದ್ರೂ ಕೂಡ ಅವಳ ಜೊತೆ ಸಂಪರ್ಕ, ಲೈಂಗಿಕ ಸಂಪರ್ಕ ವ್ಯಕ್ತಿ ಯಾರು ವ್ಯಕ್ತಿ ನಡೆಸ್ತಾರೆ ಆ ವ್ಯಕ್ತಿಗೆ ಸಂಪೂರ್ಣ ದೇಹದಲ್ಲಿ ವಿಷಪ್ರಾಶನವಾಗಿ ವಿಷ ಹೋಗಿ ಸತ್ತೋಗ್ಬಿಡ್ತಾರೆ. ಆ ವಿಷ ಏನಿದೆ ಸೊ ಆ ಗುಪ್ತಾಂಗದ ಮೂಲಕ ಗುಪ್ತಾಂಗದ ಮೂಲಕ ಅದು ಇನ್ನೊಬ್ಬರ ಆ ಗಂಡಸಿನ ಮೈಯೊಳಗೆ ಪ್ರವೇಶಿಸ್ತದೆ. ಗಾಡ್, ಇದಕ್ಕೆ ವಿಷಕನ್ಯೆ ಪರಂಪರೆ ಅಂತ ಹೇಳ್ತಾರೆ. ಇದು ಭಾಳಷ್ಟು ಇದು ನಡೆದಿದೆ. ಫಾರ್ ಎಕ್ಸಾಂಪಲ್, ನೀವು ಚಂದ್ರಗುಪ್ತ ಮೌರ್ಯನ ನೋಡಿದರೆ ಚಂದ್ರಗುಪ್ತ ಗುಪ್ತ ಮೌರ್ಯನನ್ನು ಕೊಲ್ಲುವುದಕ್ಕಾಗಿ ಅವ ನಂದರೇನಿದ್ದಾರೆ, ನಂದರ ಮಗಳು ಒಬ್ಬಳು, ಅವಳು ಇವರ ಮದುವೆಯಾಗಿ ಟ್ರೈ ಮಾಡ್ತಾಳೆ. ಬಟ್ ಆದರೆ ಚಂದ್ರಗುಪ್ತ ತಪ್ಸ್ಕೋತಾನೆ, ಅವನಿಗೆ ಅನುಮಾನ ಇರುತ್ತೆ, ನನ್ನ ಮದುವೆ ಆಗುವುದೇ ನನ್ನ ಮುಗಿಸೋದಕ್ಕೆ ತಪ್ಸ್ಕೋತಾನೆ. ಹಾಗೇನೆ ಚಂದ್ರಗುಪ್ತ ಮೌರ್ಯನ ಹಾಗೆ ಯಾರು ಹನಿ ಟ್ರ್ಯಾಪಿಂಗ್ ಮಾಡಿದ್ರು, ನಾವು ಹಾಗೆ ಅಂದ್ಕೋಣ, ವಿಷಕನ್ಯೆ ಅಂತ ಅಂದ್ಕೋಣ. ಸೊ ರಾಜಣ್ಣ ತಪ್ಸ್ಕೊಂಡ್ರು, ಅವರು ವಿಷಕನ್ಯೆಗೆ ಸಿಕ್ಕಾಕೊಂಡಿಲ್ಲ. ಸೊ ಹೀಗಾಗಿ ಯಾರು ಈ ವಿಷಕನ್ಯೆಯರನ್ನು ಕಳಿಸಿದ್ರೋ ಅವರ ಉದ್ದೇಶ ಸಫಲ ಆಗಿಲ್ಲ. ಆದರೆ ಇದು ಆಘಾತಕಾರಿಯಾದದ್ದು ಅಂದರೆ, ಯುಸಿ ನಲವತ್ತೆಂಟು ಜನರ ಹೆಸರನ್ನು ರಾಜಣ್ಣ ಹೇಳ್ತಾರೆ. ಅವ್ರಿಗೆ ಹೆಂಗೆ ಆ ಲೆಕ್ಕ ಸಿಕ್ತು ಗೊತ್ತಿಲ್ಲ ನಂಗೆ. ನಲವತ್ತೆಂಟು ಜನರದ್ದಿದೆ ಅಂತೇಳಿ ಪೆನ್ ಡ್ರೈವ್ ಎಲ್ಲಿ ಸಿಕ್ತು ಅವರಿಗೆ? ಪೆನ್ ಡ್ರೈವ್ ನಲವತ್ತೆಂಟು ಜನರ ಲಿಸ್ಟ್ ಎಲ್ಲಿ ಸಿಕ್ತು? ಸೊ ಈ ಪ್ರಶ್ನೆಗಳನ್ನ ಕೇಳಲೇಬೇಕಲ್ವ? ಹೇಗೆ ಹೇಗೆ ಸಿಕ್ತು ಅವರಿಗೆ? ನಲವತ್ತೆಂಟು ಜನರೇ ಅಂತ ಯಾಕೆ ಹೇಳ್ತಾರೆ? ನಲವತ್ತೇಳು ಯಾಕಲ್ಲ, ನಲವತ್ತೊಂಬತ್ತು ಯಾಕಾಗಲ್ಲ? ಅದನ್ನು ನೀವು ಹೇಳಬೇಕಾದ್ದು ಅಂತಂದರೆ ನೀವು ಪೆನ್ ಡ್ರೈವ್ ನೋಡಬೇಕಲ್ವ? ಪೆನ್ ಡ್ರೈವ್ ನೋಡದಿದ್ರೆ ಗಾಳಿಪಟ ಆಗೋಗ್ಬಿಡುತ್ತೆ. ಪೆನ್ ಡ್ರೈವ್ ನೋಡ್ದೇನೆ ಈಗ ರಾಜಣ್ಣನವರನ್ನು ನಂಬೋಣ, ಸಚಿವರು, ಹಿರಿಯ ರಾಜಕಾರಣಿಗಳು, ಸಹಕಾರಿಗಳು, ಅವರ ಮೇಲೆ ಎಸ್ ಹನಿ ಟ್ರ್ಯಾಪ್ ಯತ್ನ ನಡೆದಿದೆ ಅನ್ನೋದು ಅವರೇನು ಸುಳ್ಳು ಹೇಳಬೇಕಾಗಿಲ್ಲ, ಸುಳ್ಳು ಹೇಳಲ್ಲ ಅಂತಲೂ ನಂಬೋಣ. ಅದನ್ನು ನಲವತ್ತೆಂಟು ಜನರು ಅಂತ ಅವ್ರಿಗೆ ಹೆಂಗೆ ಗೊತ್ತಾಯಿತು? ಫಾರ್ಟಿ ಏಯ್ಟ್ ಪೀಪಲ್ ಅಂದರೆ ಎಲ್ಲಿ? ಮತ್ತು ನೋಡಿ, ನಾವು ಈ ಸಂದರ್ಭದಲ್ಲಿ ಚರ್ಚೆ ನಡೆಸಬೇಕಾದ ಹಲವಾರು ವಿಚಾರಗಳಿವೆ. ಅದು ಯಾವುದೂ ಚರ್ಚೆ ನಡೆಸದೆ ಹನಿ ಟ್ರ್ಯಾಪ್ ಬಗ್ಗೆ ಈ ರಾಜ್ಯ ನಮ್ಮ ವಿಧಾನಸಭೆ ಚರ್ಚೆ ಮಾಡುವಷ್ಟು ದುರಂತದ ಸ್ಥಿತಿಗೆ ನಾವು ಬಂದು ತಲುಪಿದ್ವಿ ಅಲ್ವಾ? ಆ ದುರಂತ ನಮ್ಮ ಮುಂದೆ ಇದೆ. ನಾವು ನೀರಾವರಿ ಯೋಜನೆ ಬಗ್ಗೆ ಮಾತನಾಡಬೇಕಾಗಿತ್ತು, ಚರ್ಚೆ ನಡೆಸಬೇಕಾಗಿತ್ತು. ಈ ಸಿ ಅಪ್ಪರ್ ಭದ್ರಾ ಯೋಜನೆಗೆ ಕೇಂದ್ರ ಸರ್ಕಾರ ದುಡ್ಡು ಕೊಡ್ತೀವಿ ಅಂತೇಳಿ ಕೊಡದಿದ್ರ ಬಗ್ಗೆ ನಾವು ಚರ್ಚೆ ನಡೆಸಬೇಕಾಗಿತ್ತು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು ಅಲ್ವಾ? ಆಗ ಅಲ್ಲಲ್ಲಿ ಉಳಿಯುತ್ತಿರುವ ಹೆಣಗಳ ಬಗ್ಗೆ ಚರ್ಚೆ ಮಾಡಿಸ್ಬೇಕಾಗಿತ್ತು. ಶರಾವತಿ ನದಿಯ ನೀರನ್ನು ಬೆಂಗಳೂರಿಗೆ ತರಿಸ್ ಬೆಂಗಳೂರಿಗೆ ತರೋ ಯೋಜನೆಗಳಿಗೆ ಜನ ಪ್ರತಿಭಟಿಸ್ತಾ ಇದ್ದಾರಲ್ಲ, ಪ್ರತಿಭಟನೆ ಶುರುವಾಗಿದೆಯಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಿಸ್ಬೇಕಾಗಿತ್ತು. ಕಾವೇರಿಗೆ ನಾವು ಚರ್ಚೆ ಮಾಡ್ತೀವಿ, ಆದರೆ ಶರಾವತಿ ಕೊಳ್ಳ ಸಂಪೂರ್ಣ ನಾಶ ಆಗ್ತದೆ. ಅಲ್ಲಿ ನದಿ ಆರಾಮಾಗಿ ನೀರು ಸಿಗುತ್ತೆ ಅಂತ ಹೇಳ್ಬಿಟ್ಟು ಆ ನೀರನ್ನು ಬೆಂಗಳೂರಿಗೆ ತರ್ತೀನಿ ಅಂತ ಇಂಥದ್ರ ಬಗ್ಗೆ ಚರ್ಚೆ ಮಾಡುವಾಗ.
ಇವತ್ತಿನ ಶಿಕ್ಷಣ ಇಲಾಖೆ ಯಾವ ಸ್ಥಿತಿಗೆ ಬಂದಿದೆ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು ಅಲ್ವಾ? ಬಿ ಜೆ ಪಿ ಇದ್ದಾಗ ನಲ್ವತ್ತು ಪರ್ಸೆಂಟ್ ಅಂತಂದರೆ ಈಗ ಇದು ಅರವತ್ತು ಪರ್ಸೆಂಟಿಗೆ ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಸದನದಲ್ಲಿ ಚರ್ಚೆ ಮಾಡೋದಕ್ಕೆ ಸಾಕಷ್ಟು ಗಂಭೀರ ವಿಚಾರಗಳಿದ್ದು, ಭಾಳ ಗಂಭೀರ ವಿಚಾರಗಳಿದ್ದು. ಅದರಂತೆ ಎಸ್ ವಿದ್ಯುತ್ ಬೆಲೆ ಏರಿಕೆ ಮೂವತ್ತ್ನಾಲ್ಕು ಪೈಸಾ ಯೂನಿಟ್ಗೆ, ಅದ್ರ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು. ಹೀಗೆ ಚರ್ಚೆ ನಡೆಸುವುದಕ್ಕೆ ಹಲವಾರು ವಿಚಾರ ಇರುವಾಗ ಈ ಹನಿ ಟ್ರ್ಯಾಪ್ ಸಿಕ್ಕಾಕೊಂಡು ಹನಿ ಟ್ರ್ಯಾಪ್ ಸಿಕ್ಕಾಕೊಂಡು ಹನಿ ಟ್ರ್ಯಾಪ್ ಚರ್ಚೆ ಪ್ರಾರಂಭ ಆಯಿತು. ಅದು ಇಡೀ ನಮ್ಮ ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಮ್ಮ ರಾಜಕಾರಣಿಗಳು ಎಷ್ಟು ಕ್ಷುಲ್ಲಕರು, ಎಷ್ಟು ಅಯೋಗ್ಯರು, ಎಷ್ಟು ನೀಚರು, ಯಾವ ಹಂತಕ್ಕೆ ಹೋಗಿದ್ದಾರೆ ಅನ್ನೋದನ್ನು ತೋರಿಸ್. ಇದಕ್ಕೆ ಪಕ್ಷಭೇದ ಇಲ್ಲ. ಹನಿ ಟ್ರ್ಯಾಪ್ ಮಾಡುವ ಮಾಡುವವರು ಮತ್ತು ಮಾಡಿಸಿಕೊಳ್ಳಲು ಸಿದ್ಧರಾಗುವವರು ಎಲ್ಲ ರಾಜಕೀಯ ಪಕ್ಷದಲ್ಲೂ ಇದ್ದಾರೆ. ಅದೊಂದು ಅಸ್ತ್ರವಾಗಿ ಬಳಸುವಂಥದ್ದು, ತಮ್ಮ ರಾಜಕೀಯ ವೈರಿಗಳನ್ನು ಫಿನಿಶ್ ಮಾಡಿಬಿಡೋದು. ಹೀಗೆ ಮಾಡಿ ಅವ್ರು ಸಿಕ್ಕಾಕಿ ಫಿನಿಶ್ ಮಾಡಿಸ್ಬಿಡೋದು, ಮಾಡಿಬಿಟ್ಟು ನಾವು ಅಧಿಕಾರವನ್ನು ಹಿಡ್ಕೋಬೇಕು. ಇಂತಹ ಒಂದು ದೊಡ್ಡ ಹುನ್ನಾರ ಅಂತ ಹೇಳ್ತೀನಿ. ಇದೊಂದು ದೊಡ್ಡ ಹುನ್ನಾರ ಅದು ನಡೀತಾ ಇರೋದು. ಹೇಗೆ ಈ ಸ್ಥಿತಿಯಲ್ಲಿ ನಾವು ಜನತಂತ್ರದ ಬಗ್ಗೆ ಗೌರವವನ್ನು ಇಟ್ಕೊಳ್ಳೋಣ? ನಮ್ಮ ಜನಪ್ರತಿನಿಧಿಗಳು ಏನೋ ಅದ್ಭುತವಾದ ಸಾಧನೆ ಮಾಡ್ತಾರೆ, ಅಭಿವೃದ್ಧಿ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ ಅಂತ ಹೇಗೆ ನಂಬೋಣ ಅಲ್ವಾ? ಪತ್ರಕರ್ತರನ್ನ ಗುಂಡೂರಾವ್ ಹೇಳಿದರು ಸಮುದ್ರಕ್ಕೆ ತಗೊಂಡೋಗಿ ಹಾಕಿ ಅಂತ. ನೋಡಿರಿ, ರಾಜಕಾರಣಿಗಳು ಎಲ್ಲರನ್ನೂ ತಗೊಂಡೋಗ್ಬಿಟ್ಟು ಸಮುದ್ರಕ್ಕೆ ಹಾಕ್ಬೇಕಾಗ್ತದೆ, ಇನ್ನೆಲ್ಲೂ ಹಾಕುವ ಇದಕ್ಕೆ ಕಾಣ್ತಾ ಇಲ್ಲ ಅಲ್ವಾ? This a very very serious thing, very serious thing I will tell you. People should take it seriously ಅಲ್ವಾ? ನಾನು ಇನ್ನೂ ಕೆಲವು ವಿಚಾರ ಮಾತಾಡಬೇಕಾಗಿತ್ತು. ಎಲಾನ್ ಮಸ್ಕ್ ಅವರ ಎಕ್ಸ್ ಏನಿದೆಯಲ್ಲ, ಅವರು ಕರ್ನಾಟಕದ ಕೋರ್ಟಿಗೆ, ಹೈಕೋರ್ಟಿಗೆ ಹೋಗಿದ್ದಾರೆ, ಆಗಿನ ಸೆಂಟ್ರಲ್ ಗೌರ್ಮೆಂಟ್, ಅದ್ರ ಬಗ್ಗೆ ಮಾತನಾಡಬೇಕು. ಯಾಕಂದರೆ ಎಕ್ಸ್ನಲ್ಲಿ ಬರುವ ಕಂಟೆಂಟ್ ಏನಿದೆ ಆ ಕಂಟೆಂಟನ್ನು ನಿಯಂತ್ರಿಸುವುದಕ್ಕೆ ಕೇಂದ್ರ ಸರ್ಕಾರ ಟ್ರೈ ಮಾಡ್ತಾ ಇದೆ. ಅದು ಸುಪ್ರೀಂ ಕೋರ್ಟ್ ತೀರ್ಪಿಗೆ ವಿರುದ್ಧವಾದ್ದು ಅಂಥೇಳಿ ಎಲಾನ್ ಮಸ್ಕ್ ಅವರ ಯು ಸಿ ವಾದ ಅದು, ಅದನ್ನು ಹೈಕೋರ್ಟಿಗೆ ಹೋಗಿದೆ, ಅದು ಮತ್ತೆ ಮಾತಾಡ್ತೀನಿ. But anyway, it is a serious thing, very very serious. Everybody should take it serious seriously. ಯಾರ್ಯಾರು ಇದರ ಹಿಂದೆ ಇದ್ದಾರೋ ಅವರ ಬಟ್ಟೆ ಕಳಚಿ ರಸ್ತೆಯಲ್ಲಿ ನಿಲ್ಲಿಸ್ಬೇಕು. ಇಷ್ಟು ನಾನು ಹೇಳಬಲ್ಲೆ. ಇದು ಇವತ್ತಿನ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.